ಓಂ ಶಾಂತಿ. ಮುರಳಿಯ ದಿನಾಂಕ ಮೂವತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಜ್ಞಾನವನ್ನು ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಂಡು ಪರಸ್ಪರದಲ್ಲಿ ಸೇರಿ ಕ್ಲಾಸ್ ನಡೆಸಿರಿ. ತಮ್ಮ ಮತ್ತು ಅನ್ಯರ ಕಲ್ಯಾಣ ಮಾಡಿ ಸತ್ಯ ಸಂಪಾದನೆ ಮಾಡಿಕೊಳ್ಳುತ್ತಾ ಇರಿ. ಪ್ರಶ್ನೆ: ತಾವು ಮಕ್ಕಳಲ್ಲಿ ಯಾವ ಅಹಂಕಾರ ಎಂದಿಗೂ ಬರಬಾರದು? ಉತ್ತರ: ಕೆಲವು ಮಕ್ಕಳಲ್ಲಿ ಅಹಂಕಾರ ಬರುತ್ತೆ. ಈ ಚಿಕ್ಕ ಚಿಕ್ಕ ಕನ್ಯೆಯರು ನಮಗೇನು ತಿಳಿಸುತ್ತಾರೆ? ದೊಡ್ಡ ಸಹೋದರಿಯರು ಹೊರಟು ಹೋದರೆ ಅಥವಾ ಎಲ್ಲಿಯಾದರೂ ಹೋದರೆ ಮುನಿಸಿಕೊಂಡು ಕ್ಲಾಸಲ್ಲಿ ಬರುವುದನ್ನೇ ಬಂದ್ ಮಾಡುತ್ತಾರೆ. ಇದಾಗಿದೆ ಮಾಯೆಯ ವಿಘ್ನ. ಬಾಬಾ ಹೇಳುತ್ತಾರೆ, ಮಕ್ಕಳೇ, ತಾವು ಹೇಳುವಂತಹ ಶಿಕ್ಷಕರ ಹೆಸರು ರೂಪವನ್ನು ನೋಡಬೇಡಿ. ಅಂದರೆ ಯಾರು ಮುರಳಿ ಓದಿ ಹೇಳುತ್ತಾರೆ ಅವರನ್ನು ನೋಡಬೇಡಿ. ತಂದೆಯ ನೆನಪಿನಲ್ಲಿದ್ದು ಮುರುಳಿ ಕೇಳಿ. ಮುರುಳಿ ಬಾಬ್ರವ್ರದಲ್ವ? ಅಕ್ಕಂದಿರು ಮುರುಳಿ ಹೇಳುತ್ತಾರೆ ಅಷ್ಟೇ, ಆದರೆ ಮುರುಳಿ ಬಾಬ್ರವ್ರದ್ದಾಗಿದೆ. ಆದ್ದರಿಂದ ತಂದೆಯ ನೆನಪಿನಲ್ಲಿದ್ದು ಮುರುಳಿ ಕೇಳಿ ಅಹಂಕಾರದಲ್ಲಿ ಬರಬೇಡಿ. ಓಂ ಶಾಂತಿ. ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ. ಈಗ ತಂದೆ ಎಂದು ಯಾವಾಗ ಹೇಳಲಾಗುವುದು ಆಗ ಇಷ್ಟೊಂದು ಜನ ಮಕ್ಕಳಿಗೆ ಒಬ್ಬ ಶಾರೀರಿಕ ತಂದೆ ಇರಲು ಸಾಧ್ಯವಿಲ್ಲ. ಇವರಾಗಿದ್ದಾರೆ ಆತ್ಮೀಕ ತಂದೆ. ಅವರಿಗೆ ಅನೇಕ ಮಕ್ಕಳಿದ್ದೇವೆ. ಮಕ್ಕಳಿಗಾಗಿ ಈ ಟೇಪ್, ಮುರುಳಿ ಇದೆಲ್ಲ ಸಾಮಗ್ರಿಗಳಿವೆ. ಮಕ್ಕಳು ತಿಳಿದುಕೊಂಡಿದ್ದೀರಾ, ಈಗ ನಾವು ಸಂಗಮ ಯುಗದಲ್ಲಿ ಕುಳಿತಿದ್ದೇವೆ ಪುರುಷೋತ್ತಮರಾಗಲು. ಇದು ಸಹ ಖುಷಿಯ ಮಾತಾಗಿದೆ. ತಂದೆಯ ಪುರುಷೋತ್ತಮರನ್ನಾಗಿ ಮಾಡುತ್ತಾರೆ. ಈ ಲಕ್ಷ್ಮೀನಾರಾಯಣ ಪುರುಷೋತ್ತಮರು ಅಲ್ವಾ? ಈ ಸೃಷ್ಟಿಯಲ್ಲಿಯೇ ಉತ್ತಮ ಪುರುಷರು, ಮಧ್ಯಮ ಪುರುಷರು ಮತ್ತು ಕನಿಷ್ಠರು ಇರುತ್ತಾರೆ. ಆದಿಯಲ್ಲಿ ಉತ್ತಮ ಪುರುಷರು, ಮಧ್ಯದಲ್ಲಿ ಮಧ್ಯಮ ಪುರುಷರು, ಅಂತಿಮದಲ್ಲಿ ಕನಿಷ್ಠರು. ಪ್ರತಿಯೊಂದು ವಸ್ತು ಮೊದಲು ಹೊಸದು, ಉತ್ತಮ, ನಂತರ ಮಧ್ಯಮ, ಅನಂತರ ಕನಿಷ್ಠ. ಅಂದರೆ ಅರ್ಥ ಹಳೆಯದಾಗತ್ತೆ. ಪ್ರಪಂಚವೂ ಸಹ ಹಾಗೆಯೇ. ಅಂದಾಗ ಯಾವ ಯಾವ ಮಾತುಗಳಲ್ಲಿ ಮನುಷ್ಯರಿಗೆ ಸಂಶಯ ಬರುತ್ತೆ ಆ ಮಾತುಗಳ ಬಗ್ಗೆ ತಾವು ತಿಳಿಸಬೇಕು. ಬಹಳಷ್ಟು ಜನ ಬ್ರಹ್ಮ ಬಾಬರೂರ ಬಗ್ಗೆ ಹೇಳುತ್ತಾರೆ, ಇವರನ್ನ ಯಾಕೆ ಕೂರಿಸಿದ್ದೀರಾ?
ಆ ರೀತಿ ಯಾರು ಕೇಳ್ತಾರೆ ಅವರಿಗೆ ವೃಕ್ಷದ ಚಿತ್ರದ ಬಗ್ಗೆ ತಿಳಿಸಿರಿ. ನೋಡಿ, ಕೆಳಗೆ ತಪಸ್ಸು ಮಾಡುತ್ತಿದ್ದಾರೆ, ಮೇಲೆ ಏಕದಂ ಅಂತಿಮದಲ್ಲಿ ಬಹಳ ಜನ್ಮಗಳ ಅಂತಿಮ ಜನ್ಮದಲ್ಲಿ ನಿಂತಿದ್ದಾರೆ. ತಂದೆ ಹೇಳುತ್ತಾರೆ, ನಾನು ಇವರಲ್ಲಿ ಪ್ರವೇಶ ಮಾಡಿದ್ದೇನೆ. ಈ ಮಾತುಗಳು ತಿಳಿಸುವಂತಹವರು ಸಹ ಬಹಳ ಬುದ್ಧಿವಂತರಿರಬೇಕು. ಒಬ್ಬರೇನಾದರೂ ಅಂಥವರು ತಯಾರಾಗ್ಬಿಟ್ರೆ, ಅಂದರೆ ಏನು ಹೇಳಲಿಕ್ಕೆ ಬರಲ್ಲ ಅನ್ನುವಂಥವರಿದ್ದರೂ ಎಲ್ಲ ಬಿ ಕೆ ಸ ಹೆಸರು ಕೆಟ್ಟು ಹೋಗುತ್ತೆ. ಅಂದರೆ ಗೊತ್ತಿರಲ್ಲ, ನಾವು ಹೇಳುತ್ತೀವಿ ಅಂತ ಹೇಳಿಬಿಟ್ಟು ಏನೋ ಹೇಳಲಿಕ್ಕೆ ಹೋಗಿ ಏನೋ ಹೇಳಿಬಿಟ್ರೆ ತಿಳ್ಕೊಳ್ತಾರೆ ಎಲ್ಲ ಬ್ರಹ್ಮ ಕುಮಾರ ಕುಮಾರಿಯರು ಹೀಗೆ ಅಂತ ಹೇಳಿ. ಸೊ ಬಿ ಬ್ರಹ್ಮ ಕುಮಾರ ಕುಮಾರಿಯರ ಎಲ್ಲರ ಹೆಸರು ಕೆಟ್ಟು ಹೋಗುತ್ತೆ. ಪೂರ್ತಿ ತಿಳಿಸ್ಲಿಕ್ಕೆ ಬರೋದೇ ಇಲ್ಲ ಕೆಲವರಿಗೆ. ಬಲೆ ಕಂಪ್ಲೀಟ್ ಪಾಸ್ ಅಂತೂ ಅಂತಿಮದಲ್ಲೇ ಆಗುವಂಥದ್ದು. ಈ ಸಮಯದಲ್ಲಿ ಹದಿನಾರು ಕಲಾ ಸಂಪೂರ್ಣರು ಯಾರೂ ಆಗಿಲ್ಲ. ಆದರೆ ತಿಳಿಸುವುದರಲ್ಲಿ ನಂಬರ್ ವಾರ್ ಅವಶ್ಯವಾಗಿ ಇರುತ್ತಾರೆ. ಪರಂಪಿತ ಪರಮಾತ್ಮನ ಜೊತೆ ಪ್ರೀತಿ ಇಲ್ಲವೆಂದರೆ ವಿಪರೀತ ಬುದ್ಧಿ ಉಳ್ಳವರಾದ್ರೆ ಅಲ್ವಾ? ಇದರ ಬಗ್ಗೆ ತಾವು ತಿಳಿಸಬಹುದು. ಯಾರು ಪ್ರೀತಿ ಬುದ್ಧಿ ಉಳ್ಳವರಿರುತ್ತಾರೆ ಅವರು ವಿಜಯಂತಿ. ಯಾರು ವಿಪರೀತ ಬುದ್ಧಿ ಉಳ್ಳವರಿದ್ದಾರೆ ಅವರು ವಿಶ್ ವಿನಶಂತಿ ಆಗುತ್ತಾರೆ. ಇದರ ಬಗ್ಗೆಯೂ ಕೆಲವು ಮಕ್ಕಳು ಕೆಟ್ಟು ಹೋಗುತ್ತಾರೆ. ಮತ್ತೆ ಒಂದಲ್ಲ ಒಂದು ರೀತಿಯ ದೂರುಗಳನ್ನು ಮಾಡುತ್ತಾರೆ, ನಿಂದನೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಮತ್ತೆ ಜಗಳ ಮಾಡುವುದರಲ್ಲಿ ನಿಧಾನ ಮಾಡುವುದಿಲ್ಲ. ಏ ಯಾರೇನ್ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ ಅಂತಹ ಸಂದರ್ಭದಲ್ಲಿ? ಕೆಲವೊಮ್ಮೆ ಚಿತ್ರಗಳಿಗೆ ಬೆಂಕಿ ಹಚ್ಚುವುದರಲ್ಲಿಯೂ ಸಹ ನಿಧಾನ ಮಾಡುವುದಿಲ್ಲ. ಬಾಬಾ ಸಲಹೆಯನ್ನು ಕೊಡುತ್ತಾರೆ, ಚಿತ್ರಗಳಿಗೆ ಇನ್ಶೂರ್ ಮಾಡಿಸಿ, ಇನ್ಶೂರೆನ್ಸ್ ಮಾಡಿಸಿ. ಮಕ್ಕಳ ಸ್ಥಿತಿಯನ್ನು ಸಹ ತಂದೆ ತಿಳಿದುಕೊಂಡಿದ್ದಾರೆ. ವಿಕಾರಿ ದೃಷ್ಟಿಯ ಮೇಲೆಯೂ ಕೂಡ ಬಾಬಾ ಪ್ರತಿನಿತ್ಯ ತಿಳಿಸುತ್ತಿರುತ್ತಾರೆ. ಬರೆಯುತ್ತಾರೆ, ಬಾಬಾ ನೀವು ಏನು ಕ್ರಿಮಿನಲ್ ದೃಷ್ಟಿಯ ಬಗ್ಗೆ ತಿಳಿಸಿದ್ದೀರಾ, ಸೊ ಕರೆಕ್ಟಾಗಿ ತಿಳಿಸುತ್ತಿದ್ದೀರಾ. ಈ ಪ್ರಪಂಚ ತಮೋ ಪ್ರಧಾನವಾಗಿದೆ ಅಲ್ವಾ? ದಿನ ಪ್ರತಿದಿನ ತಮೋ ಪ್ರಧಾನ ಆಗುತ್ತಲೇ ಹೋಗುವುದು. ಅವರಂತೂ ತಿಳಿದುಕೊಳ್ಳುತ್ತಾರೆ ಕಲಿಯುಗ ಈಗ ಇನ್ನು ಕಾಲ್ ಮೇಲೆ ನಡೆಯುವಂತಹ ಚಿಕ್ಕ ಮಗು ಆಗಿದೆ ಎಂದು. ಅಜ್ಞಾನದ ನಿದ್ರೆಯಲ್ಲಿ ಬಿಲ್ಕುಲ್ ಮಲಗಿದ್ದಾರೆ. ಕೆಲವೊಮ್ಮೆ ಹೇಳುತ್ತಾರೆ, ಈ ಮಹಾಭಾರತ ಯುದ್ಧದ ಸಮಯ ಈಗ ಅಂದಾಗ ಅವಶ್ಯವಾಗಿ ಭಗವಂತ ಯಾವುದೋ ರೂಪದಲ್ಲಿ ಬಂದಿದ್ದಾರೆ ಎಂದು. ರೂಪವನ್ನ ಹೇಳುವುದಿಲ್ಲ.
ಅವಶ್ಯವಾಗಿ ಯಾರಲ್ಲೋ ಪ್ರವೇಶ ಆಗಬೇಕಾಗುವುದು ಅಲ್ವಾ? ಭಾಗ್ಯಶಾಲಿ ರಥದ ಗಾಯನವೂ ಇದೆ. ರಥವಂತೂ ಆತ್ಮನಿಗೆ ತನ್ನದೇ ಇರುತ್ತೆ ಅಲ್ವಾ? ಅದರಲ್ಲಿ ಬಂದು ಪ್ರವೇಶ ಮಾಡುತ್ತಾರೆ ಬ್ರಹ್ಮ ಬಾಬರವರ ಶರೀರದಲ್ಲಿ. ಅವರಿಗೆ ಹೇಳಲಾಗುವುದು ಭಾಗ್ಯಶಾಲಿ ರಥ ಎಂದು. ಬಾಕಿ ಜನ್ಮವನ್ನ ಪಡೆದುಕೊಳ್ಳುವುದಿಲ್ಲ. ಇವರ ಪಕ್ಕದಲ್ಲಿ ಬಂದು ಕುಳಿತು ಜ್ಞಾನ ಕೊಡುತ್ತಾರೆ. ಎಷ್ಟು ಒಳ್ಳೆಯ ರೀತಿ ತಿಳಿಸಲಾಗುವುದು. ತ್ರಿಮೂರ್ತಿ ಚಿತ್ರವೂ ಇದೆ. ತ್ರಿಮೂರ್ತಿ ಇದ್ದಾರೆ ಅಂದಾಗ ಬ್ರಹ್ಮ ವಿಷ್ಣು ಶಂಕರರಿಗೆ ಹೇಳಲಾಗುವುದಲ್ವ ತ್ರಿಮೂರ್ತಿ ಎಂದು. ಅವಶ್ಯವಾಗಿ ಇವರು ಏನು ಮಾಡಿ ಹೋಗಿದ್ದಾರೆ. ಈ ಹೆಸರನ್ನ ಕೆಲವರು ಮನೆಗಳಿಗೆ ಇಡುತ್ತಾರೆ ತ್ರಿಮೂರ್ತಿ ಎಂದು. ರಸ್ತೆಗೂ ತ್ರಿಮೂರ್ತಿ ರಸ್ತೆ ಎಂದು ಹೆಸರಿಡುತ್ತಾರೆ. ಹೇಗೆ ಈ ರೋಡ್ಗೆ ಸುಭಾಷ್ ಮಾರ್ಗ ಎಂದು ಹೆಸರಿಡಲಾಗಿದೆ. ಸುಭಾಷ್ ಇಸ್ ಚರಿತ್ರೆ ಎಲ್ಲವನ್ನ ತಿಳಿದುಕೊಂಡಿದ್ದಾರೆ. ಅವರ ಹಿಂದೆ ಕುಳಿತು ಚರಿತ್ರೆ ಬರೆಯುತ್ತಾರೆ, ಮತ್ತೆ ಅವರ ಮೂರ್ತಿಯನ್ನ ಮಾಡಿ ಇಡುತ್ತಾರೆ. ಎಷ್ಟು ಮಹಿಮೆ ಮಾಡ್ತಾರೆ ಕುಳಿತುಕೊಂಡು. ಹೇಗೆ ಗುರುನಾನಕ್ನ ಪುಸ್ತಕ ಎಷ್ಟು ದೊಡ್ಡದಾಗಿ ಮಾಡಿದ್ದಾರೆ. ಇಷ್ಟೆಲ್ಲ ಅವರು ಏನು ಬರೆದಿಲ್ಲ, ಜ್ಞಾನಕ್ಕೆ ಬದಲಾಗಿ ಭಕ್ತಿಯ ಮಾತುಗಳನ್ನು ಕುಳಿತು ಬರೆದಿದ್ದಾರೆ. ಈ ಚಿತ್ರಗಳನ್ನಂತೂ ತಯಾರು ಮಾಡಲಾಗುವುದು ತಿಳಿಸಲು. ಇದಂತೂ ತಿಳಿದುಕೊಂಡಿದ್ದೀರಾ. ಈ ನೇತ್ರಗಳಿಂದ ಏನೆಲ್ಲ ನೋಡಲಾಗುತ್ತಿದೆ ಇದೆಲ್ಲವೂ ಭಸ್ಮವಾಗುವುದು. ಬಾಕಿ ಆತ್ಮವಂತೂ ಇಲ್ಲಿರಲು ಸಾಧ್ಯವಿಲ್ಲ. ಅವಶ್ಯವಾಗಿ ಮನೆಗೆ ಹೋಗಬೇಕು. ಇಂತಿಂತಹ ಮಾತುಗಳು ಎಲ್ಲರ ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದಿಲ್ಲ. ಒಂದು ವೇಳೆ ಧಾರಣೆ ಆಯಿತೆಂದರೆ ಕ್ಲಾಸ್ ಯಾಕೆ ನಡೆಸಬಾರದು? ಏಳೆಂಟು ವರ್ಷಗಳಲ್ಲಿ ಏನು ಆ ರೀತಿ ತಯಾರಾಗ್ಲಿಕ್ಕಾಗಲ್ವಾ? ಕ್ಲಾಸ್ ನಡೆಸುವಂತಹವರಾಗ್ಲಿಕ್ಕಾಗಲ್ವಾ? ಬಹಳಷ್ಟು ಜಾಗಗಳಲ್ಲಿ ಈ ರೀತಿ ನಡೆಸ್ತಾರೆ. ಮತ್ತೆಯೂ ತಿಳಿದುಕೊಳ್ಳುತ್ತಾರೆ ಮಾತೆಯರ ಪದವಿ ಶ್ರೇಷ್ಠವಾಗಿದೆ. ಚಿತ್ರಗಳಂತೂ ಬಹಳಷ್ಟು ಇವೆ. ನಂತರ ಮುರುಳಿ ಧಾರಣೆ ಮಾಡಿಕೊಂಡು ಮುರುಳಿಯ ಬಗ್ಗೆ ಸ್ವಲ್ಪ ತಿಳಿಸಬಹುದು. ಯಾರು ಬೇಕಾದರೂ ಇದನ್ನು ಮಾಡಬಹುದು ಅಂತಾರೆ ಬಾಬಾ. ಕೋರ್ಸ್ ಮಾಡಿ ಮುರುಳಿ ಹೇಳುವ ಕೆಲಸವನ್ನು ಯಾರು ಬೇಕಾದರೂ ಮಾಡಬಹುದು, ಬಹಳ ಸಹಜ. ಮತ್ತೆ ಗೊತ್ತಿಲ್ಲ ಯಾಕೆ ಬ್ರಾಹ್ಮಣಿಯರನ್ನೇ ಬಯಸುತ್ತೀರಾ, ಟೀಚರೇ ಇರಬೇಕು ಮುರುಳಿ ಹೇಳಲಿಕ್ಕೆ ಅಂತ ಯಾಕೆ ಬಯಸ್ತೀರಾ ಗೊತ್ತಿಲ್ಲ ಅಂತಾರೆ ಬಾಬಾ. ಟೀಚರ್ ಅಕ್ಕಂದಿರು ಎಲ್ಲಾದರೂ ಹೋದರೆ ಅಷ್ಟೇ ಮುನಿಸ್ಕೊಂಡು ಮನೆಯಲ್ಲೇ ಕೂತ್ಕೊಂಡ್ಬಿಡ್ತಾರೆ, ಕ್ಲಾಸ್ಗೂ ಬರಲ್ಲ, ಪರಸ್ಪರದಲ್ಲಿ ಘರ್ಷಣೆ ಮಾಡ್ಕೊಂಡ್ಬಿಡ್ತಾರೆ. ಮುರುಳಿಯಂತೂ ಯಾರು ಬೇಕಾದರೂ ಕುಳಿತುಕೊಂಡು ತಿಳಿಸಬಹುದು ಅಲ್ವಾ? ಹೇಳ್ತಾರೆ ಪುರ್ಸತ್ತಿಲ್ಲ ಎಂದು. ತಮ್ಮ ಕಲ್ಯಾಣವನ್ನು ಮಾಡಿಕೊಳ್ಳಬೇಕು, ಅನ್ಯರ ಕಲ್ಯಾಣವನ್ನು ಮಾಡಬೇಕು. ಬಹಳ ದೊಡ್ಡ ಸಂಪಾದನೆಯಾಗಿದೆ. ಸತ್ಯ ಸಂಪಾದನೆ ಮಾಡಿಕೊಳ್ಳಬೇಕು.
ಸೊ ಇದರಿಂದ ಅನ್ಯರ ಜೀವನ ವಜ್ರದ ಸಮಾನವಾಗುವುದು. ಯಾರೆಲ್ಲ ಜ್ಞಾನವನ್ನ ಪಡೆದುಕೊಳ್ಳುತ್ತಾರೆ ಅವರು ಸ್ವರ್ಗದಲ್ಲಂತೂ ಹೋಗುತ್ತಾರೆ ಅಲ್ವಾ? ಅಲ್ಲಿ ಸದಾ ಸುಖಿಗಳಾಗಿರುತ್ತಾರೆ. ಈ ರೀತಿ ಎಲ್ಲ ಪ್ರಜೆಗಳ ಆಯುಷ್ಯು ಕಡಿಮೆ ಆಗತ್ತೆ ಅಂತ ಅಲ್ಲ, ಪ್ರಜೆಗಳ ಆಯುಷ್ಯು ಸಹ ಜಾಸ್ತಿ ಇರತ್ತೆ. ಅದಿರುವುದೇ ಅಮರ ಲೋಕ. ಬಾಕಿ ಪದವಿಗಳಲ್ಲಿ ಏರುಪೇರು ಆಗುತ್ತದೆ. ಯಾವುದಾದರೂ ಟಾಪಿಕ್ ತಗೊಂಡು ಕ್ಲಾಸ್ ಮಾಡಬೇಕು. ಆ ರೀತಿ ಯಾಕೆ ಹೇಳುತ್ತೀರಾ? ಒಳ್ಳೆ ಬ್ರಾಹ್ಮಣಿ ಬೇಕೆಂದು, ಒಳ್ಳೆ ಟೀಚರ್ ಅಕ್ಕ ಬೇಕು ಅಂತ ಯಾಕೆ ಹೇಳುತ್ತೀರಾ? ಪರಸ್ಪರದಲ್ಲಿ ಕ್ಲಾಸ್ ನಡೆಸಬಹುದು. ಜಗಳ ಮಾಡಬಾರ್ದು, ಕಲಹ ಮಾಡ್ಕೋಬಾರ್ದು. ಕೆಲವರಿಗೆ ಅಹಂಕಾರ ಬಂದ್ಬಿಡತ್ತೆ. ಈ ಚಿಕ್ಕ ಚಿಕ್ಕ ಕನ್ಯೆಯರು, ಚಿಕ್ಕ ಚಿಕ್ಕ ಕುಮಾರಿಯರು ನಮ್ಗೇನು ಹೇಳ್ಕೊಡ್ತಾರೆ, ನಮ್ಗೇನು ತಿಳಿಸ್ತಾರೆ ಅಂತ ಅಹಂಕಾರ ಬಂದ್ಬಿಡತ್ತೆ. ಮಾಯೆಯ ವಿಘ್ನಗಳು ಸಹ ಬಹಳಷ್ಟು ಬರುತ್ತವೆ. ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದೇ ಇಲ್ಲ. ಬಾಬರವರಂತೂ ಪ್ರತಿನಿತ್ಯ ತಿಳಿಸುತ್ತಿರುತ್ತಾರೆ. ಶಿವತಂದೆಯಂತೂ ಟಾಪಿಕ್ಸ್ ಬಗ್ಗೆ ತಿಳಿಸೋದಿಲ್ಲ ಅಲ್ವಾ? ಅವರಂತೂ ಸಾಗರ ಆಗಿದ್ದಾರೆ. ಅವರಂತೂ ಜ್ಞಾನದ ಅಲೆಗಳನ್ನು ನಾವು ಮಕ್ಕಳಿಗೆ ನೀಡ್ತಿರ್ತಾರೆ. ಕೆಲವೊಮ್ಮೆ ಮಕ್ಕಳಿಗೆ ತಿಳಿಸ್ಕೊಡ್ತಾರೆ, ಕೆಲವೊಮ್ಮೆ ಹೊರಗಿನವರಿಗೆ ತಿಳಿಸುತ್ತಾರೆ. ಮುರುಳಿಯಂತೂ ಎಲ್ಲರಿಗೂ ಸಿಗತ್ತೆ. ಅಕ್ಷರವನ್ನ ತಿಳಿದುಕೊಂಡಿಲ್ಲವೆಂದರೆ ಕಲಿಯಬೇಕು ಅಲ್ವಾ? ತಮ್ಮ ಉನ್ನತಿಗಾಗಿ ಪುರುಷಾರ್ಥ ಮಾಡಬೇಕು, ತಮ್ಮ ಮತ್ತು ಅನ್ಯರ ಕಲ್ಯಾಣ ಮಾಡಬೇಕು. ಈ ಬ್ರಹ್ಮ ಬಾಬರವರು ತಿಳಿಸಬಹುದು ಅಲ್ವಾ? ಆದರೆ ಮಕ್ಕಳ ಬುದ್ಧಿಯೋಗ ಶಿವ ತಂದೆಯ ಜೊತೆಗೆ ಇರಬೇಕು. ಆದ್ದರಿಂದ ಹೇಳಲಾಗುವುದು, ಸದಾ ತಿಳಿದುಕೊಳ್ಳಿ, ಶಿವ ತಂದೆ ತಿಳಿಸುತ್ತಿದ್ದಾರೆ. ಶಿವ ತಂದೆಯನ್ನೇ ನೆನಪು ಮಾಡಿ. ಶಿವ ತಂದೆ ಪರಮಧಾಮದಿಂದ ಬಂದಿದ್ದಾರೆ, ಮುರುಳಿ ತಿಳಿಸುತ್ತಿದ್ದಾರೆ. ಈ ಬ್ರಹ್ಮ ಬಾಬಾರವರಂತೂ ಪರಮಧಾಮದಿಂದ ಬಂದು ತಿಳಿಸುವುದಿಲ್ಲ. ಈಗ ತಿಳಿದುಕೊಳ್ಳಿ, ಶಿವ ತಂದೆ ಈ ಶರೀರದಲ್ಲಿ ಬಂದು ನಮಗೆ ಮುರುಳಿ ತಿಳಿಸುತ್ತಿದ್ದಾರೆ. ಇದು ಬುದ್ಧಿಯಲ್ಲಿ ನೆನಪಿರಬೇಕು. ಯಥಾರ್ಥವಾಗಿ ಬುದ್ಧಿಯಲ್ಲಿ ಇದ್ದಾಗಲೂ ನೆನಪಿನ ಯಾತ್ರೆ ಇರುತ್ತೆ ಅಲ್ವಾ? ಆದರೆ ಇಲ್ಲಿ ಕುಳಿತಿದ್ದರೂ ಅನೇಕರ ಬುದ್ಧಿಯೋಗ ಅಲ್ಲಿ ಇಲ್ಲಿ ಹೊರಟು ಹೋಗುತ್ತದೆ. ಇಲ್ಲಿ ತಾವು ಯಾತ್ರೆಯಲ್ಲಿ ಒಳ್ಳೆಯ ರೀತಿ ಇರಬಹುದು. ಇಲ್ಲವೆಂದರೆ ಮನೆಯ ನೆನಪಾಗತ್ತೆ, ಹಳ್ಳಿಯ ನೆನಪಾಗತ್ತೆ, ಕೆಲಸ ಕಾರ್ಯಗಳ ನೆನಪಾಗತ್ತೆ. ಬುದ್ಧಿಯಲ್ಲಿ ನೆನಪಿರಬೇಕು, ಶಿವ ತಂದೆ ನಮಗೆ ಈ ಬ್ರಹ್ಮರವರ ತನುವಿನಲ್ಲಿ ಕುಳಿತು ಓದಿಸುತ್ತಿದ್ದಾರೆ. ನಾವು ಶಿವ ತಂದೆಯ ನೆನಪಿನಲ್ಲಿ ಮುರುಳಿ ಕೇಳುತ್ತಿದ್ದೇವೆ. ಬುದ್ಧಿಯೋಗ ಅಲ್ಲಿಯೇ ಹೋಗುತ್ತೆ, ಬಾಬ್ರೂರ್ ಕಡೆನೇ ಹೋಗುತ್ತೆ. ಈ ರೀತಿ ಅನೇಕರ ಬುದ್ಧಿಯೋಗ ಆಚೆನೂ ಹೊರಟೋಗ್ಬಿಡತ್ತೆ. ಇಲ್ಲಿ ತಾವು ಯಾತ್ರೆಯಲ್ಲಿ ಒಳ್ಳೆಯ ರೀತಿ ಇರಬಹುದು. ತಿಳ್ಕೊಳ್ತೀರ, ಶಿವ ತಂದೆ ಪರಮಧಾಮದಿಂದ ಬಂದಿದ್ದಾರೆ, ಹೊರಗೆ ಹಳ್ಳಿಗಳಲ್ಲಿ ಇರುವುದರಿಂದ ಈ ವಿಚಾರ ಬರುವುದಿಲ್ಲ. ಕೆಲವರು ತಿಳ್ಕೊಳ್ತಾರೆ, ಶಿವಬಾಬ್ರವರ ಮುರುಳಿಯನ್ನ ನಾವು ಈ ಕಿವಿಗಳಿಂದ ಕೇಳುತ್ತಿದ್ದೇವೆ, ಮತ್ತೆ ಹೇಳುವಂತಹವರ ಹೆಸರು ರೂಪವು ನೆನಪಿರಬಾರದು. ಅಂದ್ರೆ ಬಾಬನ್ ಮುರುಳಿ ಯಾರು ಹೇಳುತ್ತಾರೆ ಅವರ ಹೆಸರು ರೂಪ ನೆನಪಿರಬಾರದು. ಮುರುಳಿ ಯಾರ್ದು? ಬಾಬ್ರವ್ರದ್ದು. ಸೊ ಬಾಬ್ರವರ ನೆನಪಿರಬೇಕು. ಈ ಜ್ಞಾನ ಪೂರ್ತಿ ಆಂತರಿಕದಲ್ಲಿರಬೇಕು, ಆಂತರಿಕದಲ್ಲಿ ವಿಚಾರ ಬರಬೇಕು. ಶಿವ ತಂದೆಯ ಮುರುಳಿಯನ್ನ ನಾವು ಕೇಳುತ್ತಿದ್ದೇವೆ. ಈ ರೀತಿ ಅಲ್ಲ ಇಂತಹ ಅಕ್ಕ ಹೇಳ್ತಾ ಇದ್ದಾರೆ ಅಂತ ಅಲ್ಲ, ಶಿವ ತಂದೆಯ ಮುರುಳಿಯನ್ನ ಕೇಳುತ್ತಿದ್ದೇವೆ. ನೆನಪು ಸಹ ಇದೇ ಇರಬೇಕು. ಇದೆಲ್ಲ ನೆನಪಿನಲ್ಲಿರುವ ಯುಕ್ತಿಗಳು. ಈ ರೀತಿ ಅಲ್ಲ, ಎಷ್ಟು ಸಮಯ ನಾವು ಮುರುಳಿ ಕೇಳುತ್ತೇವೆ ಅಷ್ಟು ಸಮಯ ನೆನಪಿನಲ್ಲಿರುತ್ತೇವೆ ಎಂದಲ್ಲ. ಬಾಬಾ ಹೇಳುತ್ತಾರೆ, ಅನೇಕರ ಬುದ್ಧಿ ಅಲ್ಲಿ ಇಲ್ಲಿ ಹೊರಗೆ ಹೊರಟು ಹೋಗುತ್ತೆ, ಕೆಲಸ ಕಾರ್ಯಗಳ ನೆನಪು ಬರ್ತಾ ಇರತ್ತೆ, ಬುದ್ಧಿಯೋಗ ಹೊರಗೆ ಅಲೆದಾಡಬಾರದು. ಶಿವ ತಂದೆಯನ್ನ ನೆನಪು ಮಾಡುವುದರಲ್ಲಿ ಯಾವ ಕಷ್ಟವೂ ಇಲ್ಲ, ಆದರೆ ಮಾಯೆ ನೆನಪು ಮಾಡಲು ಬಿಡುವುದಿಲ್ಲ. ಪೂರ್ತಿ ಸಮಯ ಶಿವ ತಂದೆಯ ನೆನಪಿನಲ್ಲಿರುವುದೇ ಇಲ್ಲ, ಅನ್ಯ ವಿಚಾರಗಳು ಬರುತ್ತವೆ. ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ಇದ್ದೀರಾ ಅಲ್ವಾ? ಯಾರು ಬಹಳ ಸಮೀಪದ ಮಕ್ಕಳಿದ್ದಾರೆ ಅವರ ಬುದ್ಧಿಯಲ್ಲಿ ಒಳ್ಳೆಯ ರೂಪದಲ್ಲಿ ಕುಳಿತುಕೊಳ್ಳುತ್ತದೆ. ಎಲ್ಲರೂ ಅಷ್ಟರತ್ನಗಳ ಮಾಲೆಯಲ್ಲಿ ಬರುವುದಿಲ್ಲ. ಜ್ಞಾನ, ಯೋಗ, ದೈವಿ ಗುಣಗಳ ಧಾರಣೆ ಇದೆಲ್ಲವನ್ನ ತಮ್ಮಲ್ಲಿ ತಾವು ನೋಡಿಕೊಳ್ಳಬೇಕು. ನನ್ನಲ್ಲಿ ಯಾವುದೇ ಅವಗುಣ ಇಲ್ಲವ? ಮಾಯೆಗೆ ವಶ ಆಗಿ ಯಾವುದೇ ವಿಕರ್ಮವನ್ನ ಮಾಡುತ್ತಿಲ್ಲವ? ಕೆಲವರು ಬಹಳ ಲಾಲಚ್ಚಿಗಳಾಗಿರುತ್ತಾರೆ, ಲಾಲಚ್ಚಿನ ಭೂತ ಇರತ್ತೆ ಅಲ್ವಾ? ಮಾಯೆಯ ಪ್ರವೇಶತೆ ಆ ರೀತಿ ಆಗತ್ತೆ. ಹಸಿವು ಹಸಿವು ಅಂತಿರ್ತಾರೆ, ತಿನ್ಬೇಕು ತಿನ್ಬೇಕು ಅಂತ ಹೇಳ್ತಿರ್ತಾರೆ. ಹ್ಮ್ ತಿಂದು ತಿಂದು ಹೊಟ್ಟೆ ದೊಡ್ಡದು ಮಾಡ್ಕೊಳ್ಬೇಕು ಅಂತಿರ್ತಾರೆ. ಕೆಲವರಲ್ಲಿ ತಿನ್ನುವ ಬಹಳ ಆಸಕ್ತಿ ಇರತ್ತೆ. ತಿನ್ನುವುದು ಕೂಡ ಆಹಾರ ಪದ್ಧತಿಯೂ ಸಹ ನಿಯಮಬದ್ಧವಾಗಿ ಇರಬೇಕು. ಬಹಳ ಮಕ್ಕಳಿದ್ದಾರೆ, ಈಗ ಬಹಳಷ್ಟು ಜನ ಮಕ್ಕಳು ಬಾಬನಿಗೆ ಆಗುವವರಿದ್ದಾರೆ. ಅಂದ್ರೆ ಅನೇಕರು ಬಾಬನ್ ಮಕ್ಕಳಾಗುವವರಿದ್ದಾರೆ. ಎಷ್ಟೊಂದು ಜನ ಬ್ರಾಹ್ಮಣ ಬ್ರಾಹ್ಮಣಿಯರಾಗ್ತಾರೆ.
ಮಕ್ಕಳಿಗೆ ಹೇಳಲಾಗುವುದು, ತಾವು ಬ್ರಾಹ್ಮಣರಾಗಿ ಕುಳಿತುಕೊಳ್ಳಿ. ಮಾತೆಯರನ್ನ ಮುಂದೆ ಇಡಲಾಗುವುದು. ಶಿವಶಕ್ತಿ ಭಾರತ ಮಾತೆಯರಿಗೆ ಜಯ. ಬಾಬಾ ಹೇಳುತ್ತಾರೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ, ತಂದೆಯನ್ನು ನೆನಪು ಮಾಡಿ, ಸ್ವದರ್ಶನ ಚಕ್ರ ಸುತ್ತುತ್ತಾ ಇರಿ. ಅಂದ್ರೆ ಬುದ್ಧಿಯಲ್ಲಿ ಸ್ವದರ್ಶನ ಚಕ್ರ ತಿರುಗುತ್ತಾ ಇರಲಿ. ಸ್ವದರ್ಶನ ಚಕ್ರಧಾರಿಗಳು ತಾವು ಬ್ರಾಹ್ಮಣರಾಗಿದ್ದೀರಾ. ಈ ಮಾತುಗಳು ಯಾರಾದರೂ ಹೊಸಬರು ಬಂದರೆ ಅವರಿಗೆ ಅರ್ಥ ಆಗುವುದಿಲ್ಲ. ತಾವು ಸರ್ವೋತ್ತಮ ಬ್ರಾಹ್ಮಣ ಮುಖವಂಶಾವಳಿ ಬ್ರಾಹ್ಮಣ ಕುಲಭೂಷಣರಾಗಿದ್ದೀರಾ, ಸ್ವದರ್ಶನ ಚಕ್ರಧಾರಿಗಳು. ಬಾಬಾ ಹೇಳ್ತಾರೆ, ಹೊಸಬರು ಯಾರಾದರೂ ಕೇಳಿದ್ರೆ ಹೇಳ್ತಾರೆ, ಸ್ವದರ್ಶನ ಚಕ್ರ ಅಂತೂ ವಿಷ್ಣುವಿಗೆ ಇದೆ, ಮತ್ತೆ ನೀವೆಲ್ಲರಿಗೂ ಹೇಳ್ತಿರ್ತೀರಾ ಅಂತ ಹೇಳ್ತಾರೆ, ಒಪ್ಕೊಳ್ಳೋದಿಲ್ಲ. ಅದಕ್ಕೆ ಹೊಸಬರನ್ನ ಸಭೆಯಲ್ಲಿ ಕೂರಿಸಬಾರದು. ಏಳು ದಿನದ ಕೋರ್ಸ್ ಎಲ್ಲಿವರೆಗೂ ಆಗಲ್ಲ ಅಲ್ಲಿವರೆಗೂ ಮುರಳಿ ಕ್ಲಾಸಲ್ಲಿ ಕೂರಿಸಬಾರದು, ಅವ್ರಿಗೆ ಅರ್ಥ ಆಗೋದಿಲ್ಲ. ಕೆಲವರಂತೂ ಮತ್ತಷ್ಟು ಕೆಟ್ಟು ಹೋಗ್ತಾರೆ. ಏನಪ್ಪ, ನಾವು ಬುದ್ಧಿಹೀನರ, ನಮ್ಮನ್ನು ಬರಲಿಕ್ಕೆ ಬಿಡೋದೇ ಇಲ್ಲ, ನಮಗೇನು ಅರ್ಥ ಆಗಲ್ವಾ ಅಂತ ಅಂದ್ಕೊಳ್ತಾರೆ. ಏಕೆಂದರೆ ಅನ್ಯ ಸತ್ಸಂಗಗಳಲ್ಲಿ ಆ ರೀತಿ ಯಾರು ಬೇಕಾದರೂ ಹೋಗಬಹುದು, ಆ ರೀತಿ ಇರೋದೇ ಇಲ್ಲ. ಇವ್ರಿಗೆ ಏಳು ದಿನ ಕೋರ್ಸ್ ಮಾಡಬೇಕು, ಆಮೇಲೆ ಮುರುಳಿ ಕೋರ್ಸ್ ಬೇಕು, ಅದೆಲ್ಲ ವಿಷಯ ಇರೋದಿಲ್ಲ ಅಲ್ವಾ? ಯಾರು ಬೇಕಾದರೂ ಹೋಗಿ ಕುಳಿತುಕೊಳ್ಬಹುದು. ಅಲ್ಲಂತೂ ಶಾಸ್ತ್ರಗಳ ಮಾತುಗಳನ್ನು ತಿಳಿಸ್ತಿರ್ತಾರೆ, ಅದನ್ನು ಕೇಳಲಿಕ್ಕೆ ಪ್ರತಿಯೊಬ್ಬರಿಗೂ ಹಕ್ಕಿರತ್ತೆ. ಇಲ್ಲಂತೂ ಸಂಭಾಲನೆ ಮಾಡಬೇಕಾಗತ್ತೆ. ಈಶ್ವರೀಯ ಜ್ಞಾನ ಬುದ್ಧಿಯಲ್ಲಿ ಕುಳಿತುಕೊಳ್ಳಲಿಲ್ಲವೆಂದರೆ ಅವರು ಕೆಟ್ಟು ಹೋಗ್ತಾರೆ, ಮತ್ತೆ ಜಗಳನು ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಚಿತ್ರಗಳ ಸಂಭಾಲನೆನೂ ಮಾಡಬೇಕಾಗತ್ತೆ. ಯಾವ ಚಿತ್ರದ ಬಗ್ಗೆ ಹೇಗೆ ಹೇಳ್ಬೇಕು ಅಂತನೂ ಅರ್ಥ ಮಾಡಿಕೊಂಡು ತಿಳಿಸ್ಬೇಕು. ಇದು ಅಸುರಿ ಪ್ರಪಂಚ. ಈ ಅಸುರಿ ಪ್ರಪಂಚದಲ್ಲಿ ತಮ್ಮ ದೈವಿ ರಾಜಧಾನಿ ಸ್ಥಾಪನೆ ಮಾಡಬೇಕು. ಹೀಗೆ ಕ್ರೈಸ್ತ ಬಂದರು ತಮ್ಮ ಧರ್ಮ ಸ್ಥಾಪನೆ ಮಾಡಲು. ತಂದೆ ದೈವಿ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಿದ್ದಾರೆ. ಇದರಲ್ಲಿ ಹಿಂಸೆಯ ಮಾತು ಇಲ್ಲ. ತಾವು ಕಾಮಕಟಾರಿಯನ್ನು ನಡೆಸಬಾರದು, ಸ್ಥೂಲ ಹಿಂಸೆಯನ್ನು ಮಾಡಬಾರದು. ಗಾಯನವೂ ಇದೆ, ಕೊಳಕು ವಸ್ತ್ರಗಳನ್ನು ತೊಳೆಯಲು ಭಗವಂತ ಬಂದರು ಅಂತ. ಅಂದರೆ ಆತ್ಮ ಏನು ಕೊಳಕಾಗಿದೆ, ಆತ್ಮರೂಪಿ ಕೊಳಕು ವಸ್ತ್ರವನ್ನು ತೊಳೆಯಲು ಪರಮಾತ್ಮ ಬಂದರು ಅಂತ ಗಾಯನ ಇದೆ. ಮನುಷ್ಯರಂತೂ ಬಿಲ್ಕುಲ್ ಘೋರ ಅಂಧಕಾರದಲ್ಲಿದ್ದಾರೆ. ತಂದೆ ಬಂದು ಘೋರ ಅಂಧಕಾರದಿಂದ ಪ್ರಕಾಶದಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಮತ್ತೆಯೂ ಕೆಲವರು ಬಾಬಾ ಅಂತ ಹೇಳಿ ಮತ್ತೆ ಮುಖ ತಿರುಗಿಸ್ಕೊಳ್ತಾರೆ. ಅಂದರೆ ಬಾಬ್ರೂರ ಕೈಯನ್ನು ಬಿಟ್ಟು ಬಿಡುತ್ತಾರೆ, ವಿದ್ಯೆಯನ್ನೇ ಬಿಟ್ಟು ಬಿಡುತ್ತಾರೆ. ಭಗವಂತ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡಲು ಓದಿಸುತ್ತಿದ್ದಾರೆ. ಅಂತಹ ವಿದ್ಯಾಭ್ಯಾಸವನ್ನ ಬಿಟ್ಟರೆ ಅಂತಹವರಿಗೇನು ಹೇಳೋದು, ಮಹಾಮೂರ್ಖರು.
ಎಷ್ಟು ಜಬರ್ದಸ್ತ್ ಖಜಾನೆ ಸಿಗ್ತಾ ಇದೆ. ಅಂತಹ ತಂದೆಯನ್ನ ಯಾರಾದರೂ ಎಂದಾದರೂ ಬಿಡ್ತಾರಾ? ಒಂದು ಹಾಡಿದೆ, ನೀವು ಪ್ರೀತಿಯಾದರೂ ಮಾಡಿ ಮುರಿದಾದರೂ ಮುರಿದಾಕಿ, ನಾವಂತೂ ನಿಮ್ಮ ಮನೆಯನ್ನ, ನಿಮ್ಮ ಬಾಗಿಲನ್ನ, ನಿಮ್ಮ ಮಡಿಲನ್ನ ಬಿಟ್ಟು ಹೋಗುವುದಿಲ್ಲ. ನೀವು ಪ್ರೀತಿಯಾದರೂ ಮಾಡಿ, ಕಷ್ಟ ಆದರೂ ಕೊಡಿ, ನಾವು ನಿಮ್ಮನ್ನ ಬಿಡಲ್ಲ ಅಂತ ಒಂದು ಹಾಡು ಇದೆ. ಬಾಬಾ ಬಂದಿರುವುದೇ ಬೇಹದ್ದಿನ ರಾಜ್ಯ ಭಾಗ್ಯವನ್ನ ಕೊಡಲು, ಬಿಡುವಂತಹ ಮಾತೇ ಇಲ್ಲ. ಹಾ, ಲಕ್ಷಣಗಳು ಒಳ್ಳೆಯ ರೀತಿ ಧಾರಣೆ ಮಾಡಿಕೊಳ್ಳಬೇಕು. ಸ್ತ್ರೀಯರದು ರಿಪೋರ್ಟ್ ಬರೀತಾರೆ, ಇವ್ರು ನಮಗೆ ಬೇಜಾರು ಮಾಡಿಸ್ತಾರೆ ಅಂತ. ಈ ಕಾಲದಲ್ಲಿ ಬಹಳ ಕೆಟ್ಟು ಹೋಗಿದ್ದಾರೆ ಮನುಷ್ಯರು, ಬಹಳ ಸಂಭಾಲನೆ ಮಾಡಿಕೊಳ್ಳಬೇಕು. ಅಣ್ಣಂದಿರೋ ಅಕ್ಕಂದಿರ ಸಂಭಾಲನೆ ಮಾಡಬೇಕಂದ್ರೆ ಗೃಹಸ್ಥದಲ್ಲಿರುವಂತಹವರು ಗಮನ ಕೊಡಬೇಕು. ನಾವು ಆತ್ಮರಿಗೆ ಯಾವುದೇ ಪರಿಸ್ಥಿತಿಯಲ್ಲಿ ತಂದೆಯ ಆಸ್ತಿ ಅವಶ್ಯವಾಗಿ ಪಡೆಯಬೇಕು. ತಂದೆಯನ್ನೇ ಬಿಟ್ಟು ಬಿಡುವುದರಿಂದ ಆಸ್ತಿಯು ಸಮಾಪ್ತಿಯಾಗುವುದು. ನಿಶ್ಚಯ ಬುದ್ಧಿ ವಿಜಯಂತಿ, ಸಂಶಯ ಬುದ್ಧಿ ವಿನಶಂತಿ. ಸಂಶಯ ಬಂದರೆ ಪದವಿಯೂ ಸಹ ಕಡಿಮೆಯಾಗುವುದು. ಜ್ಞಾನ ಒಬ್ಬ ಜ್ಞಾನ ಸಾಗರ ತಂದೆಯೇ ಕೊಡಲು ಸಾಧ್ಯ. ಬಾಕಿ ಎಲ್ಲ ಭಕ್ತಿ. ಬಲೆ ಯಾರು ಎಷ್ಟೇ ತಮ್ಮನ್ನು ತಾವು ಜ್ಞಾನಿಗಳೆಂದು ತಿಳಿದುಕೊಳ್ಳಬಹುದು, ಆದರೆ ತಂದೆ ಹೇಳುತ್ತಾರೆ, ಎಲ್ಲರ ಬಳಿ ಶಾಸ್ತ್ರಗಳು ಮತ್ತು ಭಕ್ತಿಯ ಜ್ಞಾನವಿದೆ. ಸತ್ಯವಾದ ಜ್ಞಾನವೆಂದು ಯಾವುದಕ್ಕೆ ಹೇಳಲಾಗುವುದು? ಅದನ್ನು ಸಹ ಮನುಷ್ಯರು ತಿಳಿದುಕೊಂಡಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಗಮನವಿಡಬೇಕು, ಮುರುಳಿ ಕೇಳುವ ಸಮಯದಲ್ಲಿ ಬುದ್ಧಿಯೋಗ ಹೊರಗೆ ಅಲೆದಾಡುತ್ತಿಲ್ಲವ? ಸದಾ ಸ್ಮೃತಿ ಇರಬೇಕು. ನಾವು ಶಿವ ತಂದೆಯ ಮಹಾವಾಕ್ಯಗಳನ್ನು ಕೇಳುತ್ತಿದ್ದೇವೆ. ಇದು ಸಹ ನೆನಪಿನ ಯಾತ್ರೆಯಾಗಿದೆ. ಎರಡನೇ ಪಾಯಿಂಟು, ತಮ್ಮನ್ನು ತಾವು ನೋಡಿಕೊಳ್ಳಬೇಕು. ನಮ್ಮಲ್ಲಿ ಜ್ಞಾನ, ಯೋಗ ಮತ್ತು ದೈವಿ ಗುಣಗಳ ಧಾರಣೆ ಇದೆಯಾ? ಲಾಲಚ್ಚಿನ ಭೂತವಂತೂ ಇಲ್ಲವ? ಮಾಯಿಗೆ ವಶವಾಗಿ ಯಾವುದೇ ವಿಕರ್ಮ ಮಾಡುತ್ತಿಲ್ಲವ? ಅಥವಾ ಯಾವುದೇ ವಿಕರ್ಮ ನಮ್ಮಿಂದ ಆಗ್ತಿಲ್ವ?
ವರದಾನ: ನಿಮಿತ್ತ ಭಾವದ ಸ್ಮೃತಿಯಿಂದ ಅಲ್ಚಲನ್ನ ಸಮಾಪ್ತಿ ಮಾಡುವಂತಹ ಸದಾ ಅಚಲ ಅಡೋಲರಾಗಿರಿ. ನಿಮಿತ್ತ ಭಾವದ ಸ್ಮೃತಿಯಿಂದ ಹಲ್ಚಲನ್ನು ಸಮಾಪ್ತಿ ಮಾಡುವಂತಹ ಸದಾ ಅಚಲ ಅಡೋಲರಾಗಿರಿ. ವರದಾನದ ವಿಶ್ಲೇಷಣೆ: ನಿಮಿತ್ತ ಭಾವದಿಂದ ಅನೇಕ ಪ್ರಕಾರದ ನನ್ನತನ, ನಾನು ಮತ್ತು ನನ್ನತನ ಸಹಜವಾಗಿ ಸಮಾಪ್ತಿಯಾಗತ್ತೆ. ಈ ಸ್ಮೃತಿ ಸರ್ವ ಪ್ರಕಾರದ ಅಲ್ಚಲಿನಿಂದ ಬಿಡಿಸಿ ಅಚಲ ಅಡೋಲ ಸ್ಥಿತಿಯ ಅನುಭವ ಮಾಡಿಸುತ್ತದೆ. ಸೇವೆಯಲ್ಲಿಯೂ ಸಹ ಪರಿಶ್ರಮ ಪಡಬೇಕಾಗಿರುವುದಿಲ್ಲ, ಏಕೆಂದರೆ ನಿಮಿತ್ತರಾಗುವವರ ಬುದ್ಧಿಯಲ್ಲಿ ಸದಾ ನೆನಪಿರುವುದು ನಾನೇನು ಮಾಡ್ತೀನಿ, ನನ್ನನ್ನು ನೋಡಿ ಅನ್ಯರು ಮಾಡುತ್ತಾರೆ. ಸೇವೆಗೆ ನಿಮಿತ್ತರಾಗುವುದು ಅಂದರೆ ಅರ್ಥ ವೇದಿಕೆಯ ಮೇಲೆ ಬರುವುದಾಗಿದೆ. ವೇದಿಕೆಯ ಕಡೆ ಸ್ವತಃವಾಗಿ ಎಲ್ಲರ ಗಮನ ಹೋಗುವುದು ಅಂದಾಗ ಈ ಸ್ಮೃತಿಯೂ ಸಹ ಸುರಕ್ಷತೆಯ ಸಾಧನವಾಗುವುದು. ಸ್ಲೋಗನ್: ಸರ್ವ ಮಾತುಗಳಲ್ಲಿ ಭಿನ್ನರಾಗಿದ್ದಾಗ ಪರಮಾತ್ಮನ ಪ್ರೀತಿಯ ಆಶ್ರಯದ ಅನುಭವವಾಗುವುದು. ಸರ್ವ ಮಾತುಗಳಲ್ಲಿ ಭಿನ್ನರಾಗಿದ್ದಾಗ ಪರಮಾತ್ಮ ತಂದೆಯ ಆಶ್ರಯದ ಅನುಭವವಾಗುವುದು. ಅವ್ಯಕ್ತ ಇಶಾರೆ: ಸಹಜ ಯೋಗಿ ಆಗಬೇಕಾದರೆ ಪರಮಾತ್ಮನ ಪ್ರೀತಿಯ ಅನುಭವಿಗಳಾಗಿರಿ. ವರ್ತಮಾನ ಸಮಯದಲ್ಲಿ ಅಲೆದಾಡುತ್ತಿರುವ ಆತ್ಮಗಳಿಗೆ ಒಂದಂತೂ ಶಾಂತಿ ಬೇಕು, ಎರಡನೆಯದು ಆತ್ಮಿಕ ಸ್ನೇಹ ಬೇಕಾಗಿದೆ. ಪ್ರೇಮ ಮತ್ತು ಶಾಂತಿಯೇ ಎಲ್ಲ ಸ್ಥಾನಗಳಲ್ಲಿ ಅಭಾವವಿರುವಂತಹದ್ದು. ಪ್ರೇಮ ಮತ್ತು ಶಾಂತಿಯ ಅಭಾವ ಎಲ್ಲ ಕಡೆ ಇದೆ. ಆದ್ದರಿಂದ ಏನೆಲ್ಲ ಕಾರ್ಯಕ್ರಮ ಮಾಡುತ್ತೀರಾ ಅದರಲ್ಲಿ ಮೊದಲು ತಂದೆಯ ಸಂಬಂಧದ ಸ್ನೇಹದ ಮಹಿಮೆ ಮಾಡಿ, ಅನಂತರ ಆ ಪ್ರೀತಿಯಿಂದ ಆತ್ಮರ ಸಂಬಂಧ ಜೋಡಿಸಿದ ನಂತರ ಶಾಂತಿಯ ಅನುಭವ ಮಾಡಿಸಿರಿ. ಪ್ರೇಮ ಸ್ವರೂಪ ಮತ್ತು ಶಾಂತ ಸ್ವರೂಪ ಈ ಎರಡು ಬ್ಯಾಲೆನ್ಸ್ ಇರಬೇಕು. ಓಂ ಶಾಂತಿ.